So missing number two five ಮತ್ತು ಏಯ್ಟ್ ಇರೋರಿಗೆ ಕ್ಲಿಯರ್ ಕ್ವಾರ್ಟ್ಸ್ ಕಳಿಸಿರ್ತೀವಿ. ಇದು ಏಯ್ಟ್ ಎಮ್ ಎಮ್ದು. ಸೊ ಕ್ವಾಲಿಟಿ ವೈಸ್ ನೋಡಿ, ಕ್ಲೀನಾಗಿ ಫುಲ್ ಕ್ಲಾರಿಟಿ ಇರಬೇಕು. ಈ ಥರ ಎಲ್ಲೂ ಡಲ್ ಇರಬಾರ್ದು. ಇದ್ರ ಜೊತೆಯಲ್ಲಿ ಈ ಪ್ಯಾಕಲ್ಲಿ ಇದನ್ನು ಕಳಿಸಿರ್ತೀವಿ. ಇದನ್ನು Sage leaf ಅಂತ ಹೇಳ್ತೀವಿ. ಇದೇನಂತಂದರೆ ಜಸ್ಟ್ ಬೆಂಕಿಲಿ ಸ್ವಲ್ಪ ಬಿಸಿ ಮಾಡಿ ಈ ರೀತಿ ಬೆಂಕಿ ಹಚ್ಚಿ ಬಿಟ್ಟರೆ ಈ ರೀತಿ ಹೊಗೆ ಬರುತ್ತೆ. ಸೊ ಈ ರೀತಿ ಹಿಡ್ಕೊಂಡು ಅದಕ್ಕೆ ಚೆನ್ನಾಗಿ ಹೊಗೆ ಕೊಡಬೇಕು ಯೂಸ್ ಮಾಡೋಕ್ಕೂ ಮುಂಚೆ. ಏನಕ್ಕೆಂದರೆ ಎಲ್ಲ ರೆಡಿ ಆದಮೇಲೆ ಪುನಃ ಯಾರ್ಯಾರ ಕೈ ಟಚ್ ಆಗಿರುತ್ತೆ ಅದೆಲ್ಲ ಹೇಳಿದ್ದೆ. ಸೊ Sage leaf ಅಂತ ಅಂದ್ಬಿಟ್ಟು ಅದನ್ನು ಕಳಿಸ್ತೀವಿ, ಜೊತೆಯಲ್ಲೇ ಇರುತ್ತೆ, ಅದನ್ನು ನೆನ್ಪಿಟ್ಕೊಳ್ಳಿ. ಮತ್ತು ಯಾವುದೋ ಒಂದು ವೆಬಿನಾರಲ್ಲಿ ಹೇಳಿದ್ದೆ, ಯಾವುದೇ ಒಂದು ಒರಿಜಿನಲ್ ಕ್ರಿಸ್ಟಲ್ಸ್ ಆಗಲಿ ತಕ್ಕ ಮಟ್ಟಿಗೆ ಒಂದು ವೆಯ್ಟ್ ಇರುತ್ತೆ ಅಂತ, ಭಾರ ಇರುತ್ತೆ ಅದು. ಸೊ ಇದು ನೂರ ಒಂಬತ್ತು ಮಡಿ ಇರೋಂಥದ್ದು, ಈ ರೀತಿ ಒಂದು ಎಕ್ಸ್ಟ್ರಾ ಇರುತ್ತೆ, ನೆನ್ಪಿಟ್ಕೊಳ್ಳಿ. ನೂರ ಎಂಟು ಇರಬಾರ್ದು, ನೂರ ಒಂಬತ್ತು ಇರಬೇಕು. ಸೊ ಎಲ್ಲೂ ಕಟ್ಟಾಗಿರಬಾರ್ದು. ಸೊ ಸೆಲೆಕ್ಟೆಡ್ ಬೀಡ್ಸ್ಗಳಲ್ಲಿ ಒಂದು ಬೇರೆಯವ್ರಿಗಿಂತ ಒಂದು ಸ್ವಲ್ಪ ಜಾಸ್ತಿ ಇರುತ್ತೆ, ಬಟ್ ಕ್ಲೀನಾಗಿರುತ್ತೆ. ಸೊ ಇದ್ರ ವೆಯ್ಟ್ ತೋರಿಸ್ತಾ ಇದ್ದೀನಿ. ಸೊ ಹೆಚ್ಚು ಕಮ್ಮಿ ಹತ್ತತ್ರ ನೂರು ಗ್ರಾಮ್ ಇದೆ. ಸೊ ಈ ರೀತಿ ಕ್ವಾಲಿಟಿ ಇರೋಂಥದ್ದು ಮತ್ತು ಎಲ್ಲೂ ಡ್ಯಾಮೇಜ್ ಆಗಿರಬಾರ್ದು. ಮತ್ತು ಆದಷ್ಟು ನೈಸ್ ಇರೋವಂಥ ಈ ಥರ ರೌಂಡ್ ಇರೋದನ್ನೇ ತೊಗೊಳ್ಳಿ. ಏನಕ್ಕೆ ರೌಂಡ್ ಇರೋದನ್ನೇ ತೊಗೊಂಡ್ರೆ ನಿಮಗೆ ಸ್ವಲ್ಪ ಎನರ್ಜಿ ಸಟಲ್ ಇರುತ್ತೆ, ಇದು ಸಾಫ್ಟ್ ಇರುತ್ತೆ ಎನರ್ಜಿ. ಕೆಲವು ಇದ್ರ ಮೇಲೆ ಕಟ್ಗಳಿರುತ್ತೆ, ಡೈಮಂಡ್ ಕಟ್ ಮಾಡಿರ್ತಾರೆ, ಸ್ವಲ್ಪ ರಫ್ ಇರುತ್ತೆ, ಅದು ಅಗ್ರೆಸಿವ್ ಇರುತ್ತೆ. ಇದನ್ನು ಯೂಸ್ ಮಾಡಿ. ರೌಂಡ್ ಇರೋಂಥದ್ದು ಯಾವಾಗಲೂ ಯೂಸ್ ಮಾಡಿ, ಸ್ಮೂತಾಗಿರುತ್ತೆ ಮತ್ತು ಇದು ಒಳ್ಳೆಯದು. ಎರಡು ಐದು ಎಂಟು ಮಿಸ್ಸಿಂಗ್ ಇರೋರು ಮತ್ತು ಜನರಲ್ ಪರ್ಪಸಲ್ಲಿ ಕನ್ಫ್ಯೂಷನ್ ಆಗಲಿ ಕ್ಲಾರಿಟಿ ಬೇಕು ಅನ್ನೋರು ಹೀಲರ್ಸ್ಗಳು ಇದನ್ನು ಯೂಸ್ ಮಾಡಿ.